ಎರಡ್ ಸಾವಿರದ ಇಪ್ಪತ್ತೈದರ ವಿಶ್ವವಿಖ್ಯಾತ mysuru dasara ಮಹೋತ್ಸವಕ್ಕೆ ದಿನಗಳು ಎಣಿಕೆ ಶುರುವಾಗಿದೆ. ಮಾವುತರು ಕಾವಾಡಿಗರ ಮಕ್ಕಳಿಗೆ ತಾತ್ಕಾಲಿಕ ಶಾಲೆಯ ನಿರ್ಮಾಣವನ್ನ ಮಾಡಿಕೊಡ್ಲಾಗ್ತಾ ಇದೆ, ವ್ಯವಸ್ಥೆ ಮಾಡಲಾಗ್ತಾ ಇದೆ. ಅರಮನೆ ಆವರಣ ಆವರಣದಲ್ಲಿ ತಾತ್ಕಾಲಿಕ ಶಾಲೆ ಆರಂಭ. ಇಪ್ಪತ್ತಕ್ಕೂ ಹೆಚ್ಚು ಮಕ್ಕಳಿಗೆ ತಾತ್ಕಾಲಿಕ ಶಾಲೆಯಲ್ಲಿ ಪಾಠ ಪ್ರವಚನಗಳು ಶುರುವಾಗ್ತಿವೆ. ಸಮಗ್ರ ಶಿಕ್ಷಣ ಇಲಾಖೆಯಿಂದ ಶಾಲೆ ಪ್ರಾರಂಭವಾಗ್ತಾ ಇರೋದು. ಪಾಠ ಮಾಡೋದಕ್ಕೆ ಮೂವರು ಮಹಿಳಾ ಶಿಕ್ಷಕರ ನೇಮಕ ಆಗಿದೆ. ಮಧ್ಯಾಹ್ನದ ವೇಳೆ ಮಕ್ಕಳಿಗೆ ಊಟದ ವ್ಯವಸ್ಥೆ ಇರುತ್ತೆ. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಪಠ್ಯ ಪುಸ್ತಕ ಚಟುವಟಿಕೆಗಳು ಇಲ್ಲಿ ನಡೀತವೆ. ತಾತ್ಕಾಲಿಕ ಶಾಲೆ ಇದು. ಮಧ್ಯಾಹ್ನದ ನಂತರ ಮಕ್ಕಳಿಗೆ ಪಠ್ಯೇತರ ಚಟುವಟಿಕೆ ಇರುತ್ತೆ. ಓದುತ್ತಾ ಕುಣಿಯುತ್ತಾ ಸಂತಸ ಪಡ್ತಾ ಇದ್ದಾರೆ ಮಕ್ಕಳು.
ಆ ಸಂಘ ಸಾಮಾನ್ಯ ಕಣ ಎಲ್ಲ ಹೇಳ್ತಾರೆ, ನೀನ್ ಡ್ಯಾನ್ಸ್ ಮಾಡೋದು ಹೆಂಗ್ ಮಾಡ್ತೀಯ?
ಇರುವಂತಹ ವಿಶ್ವವಿಖ್ಯಾತ ದಸರಾ ಜಂಬೂ ಸವಾರಿ ಮೆರವಣಿಗೆಗಾಗಿ ಈಗಾಗಲೇ ಕಾಡಿನಿಂದ ನಾಡಿಗೆ ಬಂದಿರುವಂತಹ ಮಾವುತರು, ಕಾವಾಡಿಗಳು ತಮ್ಮ ಆನೆಗಳೊಟ್ಟಿಗೆ ದಸರಾ ಕಾರ್ಯಕ್ರಮದ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾ ಇರತಕ್ಕಂಥದ್ದು. ನಾವು ಪ್ರಮುಖವಾಗಿ ನಾವು ಗಮನಿಸ್ತಕ್ಕಂಥದ್ದು ಮಾವುತರು ಜೊತೆಗೆ ಕಾವಾಡಿಗಳ ಮಕ್ಕಳಿಗೆ ಅರಮನೆಯ ಆವರಣದಲ್ಲಿ ಈಗ ತಾತ್ಕಾಲಿಕವಾದಂತಹ ಒಂದು ಶಾಲೆಯನ್ನು ತೆರೆಯಲಾಗಿದೆ. ಆ ಒಂದು ಶಾಲೆಯಲ್ಲಿ ಇರತಕ್ಕಂಥ ಮಕ್ಕಳನ್ನ ನಾವು ಗಮನಿಸಬಹುದು. ಆ ಇವರು ಎಲ್ಲರೂ ಕೂಡ ಕಾಡಿನ ಮಕ್ಕಳು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಷ್ಟು ದಿನಗಳ ಕಾಲ ಅರಣ್ಯ ಪ್ರದೇಶದ ಭಾಗಗಳಲ್ಲಿ ಇವರು ಶಾಲೆಗಳಲ್ಲಿ ಕಲಿತಾ ಇದ್ರು. ಆದರೆ ಈಗ ದಸರಾ ಇರತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಎರಡು ತಿಂಗಳು ಮುಂಚಿತವಾಗಿಯೇ ಕಾಡಿನಿಂದ ನಾಡಿಗೆ ಬಂದಿರತಕ್ಕಂಥದ್ದು. ಹೀಗಾಗಿ ಮಕ್ಕಳಿಗೆ ಆ ವಿದ್ಯಾಭ್ಯಾಸದ ಸಲುವಾಗಿ ಇಲ್ಲಿ ಅರಮನೆಯ ಆವರಣದಲ್ಲಿ ಮಾವುತರು ಜೊತೆಗೆ ಕಾವಾಡಿಗಳ ಮಕ್ಕಳೇನಿದ್ದಾರೆ ಇವರ ಮಕ್ಕಳಿಗೆ ತಾತ್ಕಾಲಿಕವಾದಂತಹ ಶಾಲೆಯನ್ನು ತೆರೆಯುವ ಮುಖಾಂತರ ಅವರ ಪಾಠ ಪ್ರವಚನಗಳಿಗೆ ಸಮಸ್ಯೆ ಆಗದಿರೋ ರೀತಿಯಲ್ಲಿ ಅವರಿಗೆ ಪ್ರತಿನಿತ್ಯವೂ ಕೂಡ ಪಾಠ ಪ್ರವಚನಗಳನ್ನ ನೀಡಲಾಗ್ತಾ ಇರತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಆ ಇಲ್ಲಿ ಏನು ದಕ್ಷಿಣ ವಲಯದ ಆ ಶಿಕ್ಷಣಾಧಿಕಾರಿಗಳು ಬರ್ತಾರೆ, ಅವರು ಇಲ್ಲಿಗೆ ಟೀಚರ್ಸ್ಗಳನ್ನು ಕೂಡ ನಿಯೋಜನೆ ಮಾಡುವ ಮುಖಾಂತರ ಮಕ್ಕಳಿಗೆ ಅವರ ಯಾವ ಯಾವ ತರಗತಿಗಳಲ್ಲಿ ಕಲಿತಾ ಇದ್ರು ಆ ಒಂದು ತರಗತಿಗೆ ಸಂಬಂಧಪಟ್ಟಂತೆ ಅವರಿಗೆ ಪ್ರತಿನಿತ್ಯವೂ ಕೂಡ ಪಾಠ ಪ್ರವಚನಗಳನ್ನ ಇಲ್ಲಿ ನಡೆಸಲಾಗುತ್ತೆ. ಬರೀ ಪಾಠ ಪ್ರವಚನಗಳ ಜೊತೆಗೆ ಮಕ್ಕಳಿಗೆ ಏನು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗಿಯಾಗುವಂತಹ ನಿಟ್ಟಿನಲ್ಲಿ ಆ ಪ್ರತಿನಿತ್ಯವೂ ಕೂಡ ಅವರಿಗೆ ಅಭ್ಯಾಸವನ್ನ ಮಾಡಿಸ್ತಕ್ಕಂಥ ಒಂದು ಕೆಲಸ ಕೂಡ ಮಾಡಲಾಗುತ್ತೆ. ಯಾಕೆಂತ ಹೇಳಿದ್ರೆ ದಸರಾ ಸಂದರ್ಭದಲ್ಲೂ ಕೂಡ ಮಕ್ಕಳು ಏನು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾರೆ. ಏನು ಯುವ ದಸರಾದ ವೇದಿಕೆಗಳಿರಬಹುದು, ಹಲವು ವೇದಿಕೆಗಳೇನು ಸಿಗ್ತವೆ, ಈ ಒಂದು ವೇದಿಕೆಗಳಲ್ಲಿ ಈ ಒಂದು ಕಾಡಿನ ಮಕ್ಕಳ ಒಂದು ಪ್ರತಿಭೆ ಏನಿರುತ್ತೆ ಅದನ್ನ ಅನಾವರಣಗೊಳಿಸುವಂತಹ ನಿಟ್ಟಿನಲ್ಲೂ ಕೂಡ ಶಿಕ್ಷಕರು ಈ ಮಕ್ಕಳಿಗೆ ತರಬೇತಿಯನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ಲಾಗ್ತಾರೆ. ಈಗ ನಾನು ಟೀಚರ್ಸ್ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್, ಯಾವ್ಯಾವ ತರಗತಿಯವರು ಇದ್ದಾರೆ ಅಂತ ನಿಮ್ಗೆ ಗೊತ್ತಾಗುತ್ತೆ?
ಸರ್, ಇಲ್ಲಿ ಫಸ್ಟ್ ಸ್ಟ್ಯಾಂಡರ್ಡಿಂದ ಒಂಬತ್ತನೇ ಕ್ಲಾಸ್ ತನಕನೂ ಸಹ ವಯೋಮಾನದಲ್ಲಿದ್ದಾರೆ ಸರ್ ಮಕ್ಕಳು. ಆರನೇ ವಯಸ್ಸಿನಿಂದ ಹಿಡಿದು ಅವರು ಹದಿನಾರು ಹದಿನಾರು ವರ್ಷವರೆಗೂ ಇಲ್ಲಿ ಓದ್ತಾರೆ ಸರ್.
ಸೊ ಈಗ ಇವರೆಲ್ಲರೂ ಕೂಡ ಕಾಡಿನ ಶಾಲೆಗಳಲ್ಲಿ ಓದ್ತಾ ಇದ್ರು, ಈಗ ಈ ಒಂದು ಅರಮನೆ ಆವರಣದಲ್ಲಿ ಓದ್ತಾ ಇದ್ದಾರೆ. ಸೊ ಈ ಇದನ್ನ ಬದಲಾವಣೆಗಳನ್ನು ನೋಡಿದ್ರೆ ಏನ್ ಅನ್ಸುತ್ತೆ?
ಸರ್, ಅವರು ಅಂತಂದರೆ ಒಂದು ಸ್ವಲ್ಪ ಬೇಸಿಕಲಿ ಒಂದು ಸ್ವಲ್ಪ ಅವರು ಇದಿರ್ತಾರೆ ಅಂತಂದರೆ ಒಟ್ಟಿಗೆ ಎಲ್ಲದನ್ನು ಸಹ ಕಲಿಬೇಕಂತಂದರೆ ಆ ಪ್ರದೇಶದಿಂದ ಬಂದು ಇಲ್ಲಿಗೆ ಹೊಂದ್ಕೋಬೇಕು ಅಂತಂದರೆ ಒಂದು ಸ್ವಲ್ಪ ಅವ್ರಿಗೆ ಡಿಫ್ರೆಂಟ್ ಆಗುತ್ತೆ, ಒಂದು ಸ್ವಲ್ಪ ಡಿಫಿಕಲ್ಟು ಸಹ ಆಗುತ್ತೆ. ಅದರಲ್ಲಿ ನಾವು ಅವ್ರ ಅವ್ರ ಯಾವ ರೀತಿ ಅವ್ರ ಕಲಿಕಾ ಮಟ್ಟದಲ್ಲಿ, ಅವ್ರ ಸಾಮರ್ಥ್ಯದಲ್ಲಿ ಯಾವ ರೀತಿ ಯಾವ ಹಂತದಲ್ಲಿದ್ದಾರೆ ಆ ಹಂತದಿಂದನೇ ನಾವು ಇದಾಗಿರ್ಬೋದು, ಭಾಷೆ ಆಗಿರ್ಬೋದು, ಮತ್ತು ಗಣಿತ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಎಲ್ಲನೂ ಸಹ ಸರಳವಾಗಿ ಅವ್ರಿಗೆ ಅರ್ಥ ಆಗೋ ಥರ ಹೇಳ್ಕೊಡ್ತೀವಿ. ಅವರು ಸಹ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಸರ್.
ತಮಗೇನು ಅನ್ಸುತ್ತೆ ಮೇಡಮ್, ಈ ಥರದ ಒಂದು ವಾತಾವರಣದಲ್ಲಿ ಪಾಠ ಮಾಡ್ತಾ ಇದ್ದೀರಿ?
ಒಂಥರ ಡಿಫ್ರೆಂಟ್ ಅನಿಸುತ್ತೆ ಸರ್. ಯಾಕಂದರೆ ನಾನು ನಾಲ್ಕು ವರ್ಷದಿಂದ ನಾನು ಇಲ್ಲಿ ಡೆಬ್ಯೂಟ್ ಮಾಡಿದ್ದಾರೆ ನನ್ನ ನಾನು ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಬಂದಾಗ ನನಗೆ ಈ ಮಕ್ಳ ಜೊತೆ ಹೇಗಪ್ಪ ಹೊಂದ್ಕೊಳ್ಳೋದು, ಹೇಗಪ್ಪ ಇದು ಮಾಡೋದು ಅಂತ ಅಂದ್ಬಿಟ್ಟು ಅನಿಸ್ತಾ ಇತ್ತು. ಇವಾಗ ಇವಾಗ ಅವರು ಪರಿಚಯ ಆಗ್ಬಿಟ್ಟಿದ್ದಾರೆ. ಅಂದರೆ ಲಾಸ್ಟ್ ಟೈಮ್ ಬಂದಿರೋ ಮಕ್ಕಳು ಕೆಲವರು ಬಂದಿರೋದ್ರಿಂದ ನನಗೊಂದು ಸ್ವಲ್ಪ ಅಡ್ಜಸ್ಟ್ ಆಗ್ಬಿಟ್ಟಿದೆ. ಅಂತಂದರೆ ಅವರು ಕಲಿಕಾ ಮಟ್ಟದಲ್ಲಿ ಯಾವ ರೀತಿ ಇರ್ತಾರೋ ಅದನ್ನು ನಾವು ಹೊಂದಾಣಿಕೆ ಮಾಡಿಕೊಂಡು ನಾವು ಅವ್ರಿಗೆ ಹೇಳ್ಕೊಡ್ತೀವಿ ಸರ್. ತುಂಬ ಖುಷಿಯಾಗುತ್ತೆ sir.
Thank you madam, thank you. ಇದು ಶಿಕ್ಷಕಿಯವರ ಮಾತುಗಳಾಗಿರ್ತಕ್ಕಂಥದ್ದು. ಮುಖ್ಯವಾಗಿ ಮಕ್ಕಳಿಗೆ ಆ ಒಂದು ಅಟ್ಮಾಸ್ಫಿಯರ್ ಅನ್ನು ಕೂಡ ಕ್ರಿಯೇಟ್ ಮಾಡಿರ್ತಕ್ಕಂಥದ್ದನ್ನು ನಾವು ಗಮನಿಸಬಹುದು. ಮಕ್ಕಳಿಗೆ ಏನು ಅವರ ಒಂದು ಪಾಠ ಪ್ರವಚನಗಳಿಗೆ ಸಂಬಂಧಪಟ್ಟಂತೆ ಇರ್ಬೋದು, ಜೊತೆಗೆ ನಾಡಿಗೆ ಬಂದಂತಹ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ವಾತಾವರಣ ಇರ್ಬೋದು, ಇದನ್ನೆಲ್ಲವನ್ನು ಕೂಡ ಭಿತ್ತಿಪತ್ರಗಳ ಮೂಲಕ ಆ ಗೋಡೆಗಳಲ್ಲಿ ಹಾಕುವ ಮುಖಾಂತರ ಅವರಿಗೆ ತೋರ್ಪಡಿಸುವಂತಹ ಒಂದು ಕೆಲಸ ಕೂಡ ಆಗುತ್ತೆ. ಆ ಮೂಲಕ ಮಕ್ಕಳಿಗೆ ಯಾವುದೇ ರೀತಿಯಾದಂತಹ ಪಾಠ ಪ್ರವಚನಗಳಲ್ಲಿ ಅಂದ್ರೆ ಅವರ ಪಾಠಗಳೇನಿರ್ತವೆ ಅದರಲ್ಲಿ ಎಲ್ಲೂ ಕೂಡ ಕೊರತೆ ಆಗದಿರೋ ರೀತಿಯಲ್ಲಿ ಅವರಿಗೆ ಶಿಕ್ಷಣವನ್ನು ನೀಡತಕ್ಕಂಥ ಒಂದು ಕೆಲಸವನ್ನ ಇಲ್ಲಿ ಮುಂದುವರಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡಲಾಗ್ತಾ ಇರ್ತಕ್ಕಂಥದ್ದು. ಅಕ್ಟೋಬರ್ ಎರಡರ ತನಕವೂ ಕೂಡ ಅಂದ್ರೆ ದಸರಾ ಜಂಬೂ ಸವಾರಿ ಮೆರವಣಿಗೆ ಏನಿದೆ ಅದು ಮುಕ್ತಾಯಗೊಂಡು ಆನೆಗಳು ವಾಪಸ್ಸಾಗುವಂತಹ ಸಂದರ್ಭದವರೆಗೂ ಕೂಡ ಈ ಒಂದು ಶಾಲೆ ತೆರೆದಿರುತ್ತೆ. ಈ ಒಂದು ತಾತ್ಕಾಲಿಕವಾದಂತಹ ಶಾಲೆಯನ್ನು ತೆರೆಯುವ ಮುಖಾಂತರ ಮಕ್ಕಳಿಗೆ ಪ್ರತಿನಿತ್ಯವೂ ಕೂಡ ಅವರ ಪಾಠ ಪ್ರವಚನಗಳು ಇರ್ತವೆ. ಆ ಮೂಲಕ ಅವರು ಶಿಕ್ಷಣದಿಂದ ವಂಚಿತರಾಗದಿರೋ ರೀತಿಯಲ್ಲಿ ಜಿಲ್ಲಾಡಳಿತ ನೋಡಿಕೊಳ್ಳುವಂತಹ ಒಂದು ಕೆಲಸವನ್ನ ಮಾಡಲಾಗ್ತಾ ಇರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಜೀವನ್ ಜೊತೆ ಪ್ರಣತಿ, ಟಿವಿ ಫೈವ್, ಮೈಸೂರು.